Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇಡೀ ಮಲೆನಾಡೇ ಸಂಭ್ರಮ ಸಡಗರದಲ್ಲಿದೆ. ಕಾರಣ ಇಷ್ಟೇ ಅಂದರೆ ನಿನ್ನೆ ಸಿಗಂದೂರು ಸೇತುವೆ ಲೋಕಾರ್ಪಣೆ ಆಗಿದೆ. ಇವತ್ತು ಆ ಏನು ಸೇತುವೆ ಇದೆ, ನೂತನ ಸೇತುವೆ ಇದೆ, ಅದರ ಸಂಚಾರ ಕೂಡ ಆರಂಭ ಆಗಿದೆ. ಈ ಸಿಗಂದೂರು ಸೇತುವೆ ಪ್ರಮುಖವಾಗಿ ಅಂದರೆ ಸಿಗಂದೂರು ಏನು ದೇವಸ್ಥಾನ ಇದೆ, ಶರಾವತಿ ಹಿನ್ನೀರಿನಲ್ಲಿದೆ, ಚೌಡೇಶ್ವರಿ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾರೆ ಮತ್ತು ಹೊರ ರಾಜ್ಯಗಳಿಂದ ಕೂಡ ಭಕ್ತರು ಬರ್ತಾರೆ. ಹಾಗಾಗಿ ಈ ಸೇತುವೆ ಆಗಿದ್ದು ಭಕ್ತರು ಬರಲಿಕ್ಕೆ ತುಂಬ ಅನುಕೂಲ ಆಗಿದೆ. ನಮ್ಮ ಜೊತೆ ಮಾತಾಡಲಿಕ್ಕೆ ಸಿಗಂದೂರು ಏನು ಚೌಡೇಶ್ವರಿ ದೇವಸ್ಥಾನದ ಕಾರ್ಯದರ್ಶಿ ರವಿಯವರಿದ್ದಾರೆ. ಕಾರ್ಯಕ್ರಮ ಲೋಕಾರ್ಪಣೆ ಆಯಿತು, ಗಡ್ಕರಿ ಅವರು ಕೂಡ ಬಂದಿದ್ದರು, ದರ್ಶನ ಕೂಡ ಪಡ್ಕೊಂಡ್ರು. ಈಗ ಭಕ್ತರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಈ ನೂತನ ಸೇತುವೆ ಹೇಗೆ ಅನಿಸ್ತಾ ಇದೆ ಅಂತ, ಅನುಕೂಲ ಯಾವ ರೀತಿ ಆಗುತ್ತೆ ಅಂತ?
ಹೇಗೆ ಅನ್ನಿಸ್ತಾಯಿದೆ ಅಂದರೆ, ಇಂಥ ಒಂದು ಸುವರ್ಣಾವಕಾಶ ನಮಗೆ ಒದಗಿ ಬಂದಿದ್ದು ತಾಯಿ ಚೌಡೇಶ್ವರಿಯ ಅನುಗ್ರಹದಿಂದ. ಸುಮಾರು 6 ದಶಕಗಳ ಕಾಲ ನಾವು ವ್ಯಥೆಯನ್ನು ಪಟ್ಟಿದ್ದೆವು. ಅಂದರೆ ಆ ಕಡೆ ದಡದಿಂದ ಈ ಕಡೆ ದಡಕ್ಕೆ ನಮ್ಮ ಸಾಗಿಸೋದೇ, ನಾವು ಓಡಾಡುವುದೇ ಕಷ್ಟ ಆಗಿತ್ತು. ಸಂಜೆ 6 ಗಂಟೆ ನಂತರ ನಮ್ಗೆ ಯಾವುದೇ ಸಂಪರ್ಕ ಇರ್ತಿರಲಿಲ್ಲ. ಈಗ ತುಂಬ ಚೆನ್ನಾಗಿದೆ. ಕೇಂದ್ರ ಭೂ ಸಾರಿಗೆ ಸಚಿವರಾದ ನಿತಿನ್ ಗಡ್ಕರಿ ಅವರು ಲೋಕಾರ್ಪಣೆಗೊಳಿಸಿದ್ದಾರೆ. ಲೋಕಾರ್ಪಣೆಗೊಳಿಸಿ ತಾಯಿ ದರ್ಶನವನ್ನು ಪಡೆದು ಇಲ್ಲಿಯೇ ಪ್ರಸಾದ ಸ್ವೀಕರಿಸಿ ಹೋಗಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರಿಗೂ ಹಾಗೂ ಲೋಕಸಭಾ ಸದಸ್ಯರಾದ BY Raghavendra ಅವರಿಗೂ ಮತ್ತು ನಮ್ಮ MLA ಆದ ಗೋಪಾಲಕೃಷ್ಣ ಸರ್ ಅವರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಅಂದರೆ ಸಾಕಷ್ಟು ಹೋರಾಟಗಳ ಬಳಿಕ ಇದಾಯಿತು. ಅಂದರೆ 6 ದಶಕಗಳಿಂದ 60 ವರ್ಷ ಈ ಭಾಗದ ಜನರು ಸಾಕಷ್ಟು ಕಷ್ಟಪಟ್ಟರು. ಬರುವಂಥ ಈ ಭಾಗದಲ್ಲಿ ಬರುವಂಥ ಭಕ್ತರು ಕೂಡ ಲಾಂಚೇ ಇತ್ತು. ಆ ಲಾಂಚ್ ಬಿಟ್ಟರೆ ಬೇರೆ ಯಾವುದೂ ಸಂಪರ್ಕ ಇರಲಿಲ್ಲ. ಈಗ ಆ ಲಾಂಚ್ ಸೇವೆ ಸ್ಥಗಿತ ಆಯಿತು, ಸೇತುವೆ ಆರಂಭ ಆಗಿದೆ. ಸೊ ಅಂದರೆ ಭಕ್ತರಿಗೂ ಒಂದು ಕಡೆಯಿಂದ ಅನುಕೂಲ, ಗ್ರಾಮಸ್ಥರು ಕೂಡ ಅನುಕೂಲ.
ಭಕ್ತರ ಅಭಿರುಚಿ ನೋಡಬೇಕು. ಯಾಕಂದರೆ ಮೊದಲು ಲಾಂಚಲ್ಲಿ ಬರೋದೇ ಅವ್ರಿಗೆ ಒಂಥರ ಖುಷಿ ಇತ್ತು ಅನ್ನೋ ಕಾಣಿಸ್ತದೆ. ಈಗ ಸೇತುವೆಯನ್ನು ಯಾವ ರೀತಿ ಉಪಯೋಗಿಸ್ತಾರೆ ಇನ್ನೂ ಕಾದು ನೋಡಬೇಕು. ಅದು ಇನ್ನೂ ನಾನು ಕಾದು ನೋಡದೆ ಏನು ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಲಾಂಚ್ ಒಂಥರ ಸೊಬಗಿತ್ತು. ಈಗ ಸೇತುವೆ ಅವರಿಗೆ ಕಾಮನ್ ಎಲ್ಲ ಕಡೆ ಇದೆ. ಫ್ಲೈಓವರು ಬೆಂಗಳೂರಲ್ಲಿ ಬೇಕಾದಷ್ಟು ಫ್ಲೈಓವರ್ಗಳನ್ನು ಅವ್ರು ನೋಡ್ತಾರೆ. ಬಟ್ ಎಷ್ಟೇ ಫ್ಲೈಓವರ್ ಇದ್ದರೂ ಈ ಸಿಗಂದೂರು ಚೌಡೇಶ್ವರಿ ಸೇತುವೆ ಇದೆ, ಅದು ಎರಡೂ ಕಡೆ ರಮಣೀಯವಾಗಿದೆ ಮತ್ತು ಸುಂದರವಾಗಿದೆ ಮತ್ತು ಎರಡೂ ಕಡೆಯ ಶರಾವತಿಯ ಬ್ಯಾಕ್ವಾಟರ್ ಇದೆ. ಅದನ್ನು ಸವಿಲಿಕ್ಕೆ ಮತ್ತು ಪ್ರಕೃತಿಯ ಸೊಬಗನ್ನು ಸವಿಲಿಕ್ಕೆ ಅಷ್ಟೊಂದು ಖುಷಿಯಾಗುತ್ತೆ. ಇನ್ನು ಮುಂದೆ ಏನು ಯಾವ ರೀತಿ ಭಕ್ತರು ಅದನ್ನು ಪಾಸಿಟಿವ್ ಆಗಿ ಯಾವ ರೀತಿ ಅದನ್ನು ಆಕರ್ಷಣೆ ಆಗುತ್ತೆ ಅನ್ನೋ ಕಾದು ನೋಡ್ಬೇಕಾದೆ. ಅದು ಅವ್ರಿಗೆ
ಅಂದರೆ ಸಹಜವಾಗಿ ಕೂಡ ಅಂದರೆ ಲಾಂಚ್ ಈ ಶರಾವತಿ ಹಿನ್ನೀರಿದೆ, ಈ ಹಿನ್ನೀರಿನ ಪರಿಸರ ಆಗಿತ್ತು, ಲಾಂಚ್ ಇತ್ತು, ಒಂದು ಹೊಸ ಅನುಭವ ಬರುವಂಥ ಪ್ರವಾಸಿಗರಿಗೆ. ಆ ಲಾಂಚ್ ಮೂಲಕ ಬರ್ತಿದ್ರು, ದೇವಿ ದರ್ಶನ ಮಾಡ್ಕೊಂತ ಅದೇ ಲಾಂಚ್ ಮೂಲಕ ವಾಪಸ್ ಹೋಗ್ತಾಯಿದ್ರು, ಹೊಸ ಹೊಸ ಅನುಭವ ಆಗ್ತಾಯಿತ್ತು. ಸೊ ಆ ಅನುಭವದ ಜೊತೆಗೆ ಈ ಸೇತುವೆ ಕೂಡ ಸಿಗುತ್ತೆ ಅಂತ. ಅಂದರೆ ಲಾಂಚ್ ಅದೇ ಆ ಲಾಂಚ್ ನಿಂತು ಹೋಯಿತು, ಈಗ ಸೇತುವೆ ಮೂಲಕ ಬರಬೇಕಂತ ಇದು ವ್ಯತ್ಯಾಸ ಕಾಣುತ್ತಂತ.
ಲಾಂಚ್ ಇರಲ್ಲಲ್ಲ, ವ್ಯತ್ಯಾಸ ಕಾಣ್ಬೋದು. ಯಾಕೆ ಲಾಂಚು ನೀರಲ್ಲಿ ಓಡಾಡೋದು, ಇದು ಕಾಮನ್ ಸೇತುವೆ, ವಾಹನ ಯಾವುದೇ ಕಾರ್ ಮೇಲೆ ಹಂಗೆ ಸೀದವಾಗಿ ಬಂದ್ಬಿಡ್ತಾರೆ. ಇದು ಒಂಥರ ಖುಷಿ ಅನಿಸ್ಬೋದು. ಯಾವುದಕ್ಕೂ ನಾವು ಇನ್ನೊಂದೆರಡು ತಿಂಗಳಲ್ಲಿ ಕಾದು ನೋಡಬೇಕಾಗತ್ತೆ. ಬಟ್ ಏನೇ ಇರಲಿ, ನಮ್ಮ ಕರೂರು ಬಾರು ಹೋಬಳಿಯ ಮತ್ತು ಈ ಸಾಗರ, Shivamogga ಈ ಜನರಿಗಂತೂ ತುಂಬ ಅನುಕೂಲ ಆಗಿದೆ. ಈಗ ಆರೋಗ್ಯ ಸಮಸ್ಯೆ ಇರ್ಬೋದು, ವಿದ್ಯಾಭ್ಯಾಸ ಮತ್ತು ವ್ಯವಹಾರ ದೃಷ್ಟಿಯಿಂದ, ಮತ್ತು ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಅತಿ ಹತ್ತಿರವಾಗುತ್ತೆ. ಸ್ವಲ್ಪ ವ್ಯಾಪಾರಿಕ ಅಂದರೆ ಯಾವ ಇದು ಇಲ್ಲಿಯ ಕ್ಷೇತ್ರ ಅಂದರೆ ಪ್ರವಾಸೋದ್ಯಮನೂ ಅಭಿವೃದ್ಧಿ ಆಗ್ಬೋದು ಮತ್ತು ಇಲ್ಲಿಯ ವ್ಯವಹಾರ ವಹಿವಾಟುಗಳು ಜಾಸ್ತಿ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ.
ಪ್ರವಾಸೋದ್ಯಮ
ಯಾವುದಕ್ಕೂ ಕಾದು ನೋಡಬೇಕು, ಯಾವುದೂ ಈಗ ಹೇಳೋಕ್ಕಾಗೋದಿಲ್ಲ.
ಸಹಜವಾಗಿ ಕೂಡ ಈ ಭಾಗದಲ್ಲಿ ವಿಶ್ವವಿಖ್ಯಾತ ಜೋಗ್ ಫಾಲ್ಸ್ ಇದೆ. ಜೋಗ್ ಫಾಲ್ಸ್ ಬಿಟ್ಟರೆ ನೆಕ್ಸ್ಟ್ ಪ್ರಸಿದ್ಧಿ ಪಡೆದಂಥದ್ದು ಸಿಗಂದೂರು ದೇವಸ್ಥಾನ. ಆ ಹಿನ್ನೆಲೆಯಲ್ಲಿ ನೋಡಿದಾಗ ಪ್ರವಾಸೋದ್ಯಮ ಕೂಡ ತುಂಬ ಅಭಿವೃದ್ಧಿ ಆಗುತ್ತೆ ಇಲ್ಲಿ. ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೋದು.
ಪ್ರವಾಸೋದ್ಯಮದ ಜೋಗವನ್ನು ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಪಡಿಸ್ತಾ ಇದೆ ರಾಜ್ಯ ಸರ್ಕಾರ. ನಮ್ಮ MLA ಅವರು ಮತ್ತು ಸಚಿವರು ಭಾರಿ ಮುತುವರ್ಜಿ ವಹಿಸಿ ಭಾರಿ ಅವರೇ ಓನ್ ಇಂಟ್ರೆಸ್ಟ್ ತಗೊಂಡು ಮಾಡ್ತಾಯಿದ್ದಾರೆ. ಇನ್ನೊಂದು ಒಂದೆರಡು ತಿಂಗಳಲ್ಲಿ ಅದು ಪೂರ್ಣಗೊಳ್ಳಲಿದೆ. ಅದರ ಜೊತೆಗೆ ಈ ಸೇತುವೆಯೂ ಒಂದು ಮೆರುಗಾಗುತ್ತೆ. ಈಗ ಸಿಗಂದೂರಿಗೆ, ಈಗ ಬೆಂಗಳೂರಿಂದ ಉದಾಹರಣೆಗೆ ಬೆಂಗಳೂರಿಂದ ಹೊರಟಂಥ ಭಕ್ತರು ಜೋಗ ನೋಡಿಕೊಂಡು, ಸಿಗಂದೂರು ನೋಡಿಕೊಂಡು, Kolluru, ಉಡುಪಿ, ಧರ್ಮಸ್ಥಳ ಅಥವಾ ಸಿಗಂದೂರು, Kolluru, ಮುರುಡೇಶ್ವರ, ಗೋಕರ್ಣ ಇನ್ನು ಹಲವಾರು ಯಾತ್ರಾ ಸ್ಥಳಗಳನ್ನು ಸಂಪರ್ಕಿಸಿ ಅತಿ ಹತ್ತಿರದಲ್ಲಿ ಸಂಪರ್ಕಿಸಿದ ಒಂದು ಸೇತುವೆ ಆಗುತ್ತೆ. ಅದನ್ನು ಉಪಯೋಗಿಸ್ಕೊಂಡ್ರೆ ಭಾರಿ ಅವರಿಗೆ ಅನುಕೂಲ ಆಗುತ್ತೆ.
ನಿನ್ನೆ ಕೂಡ ಚರ್ಚೆ ಆಗ್ತಾ ಇತ್ತು, ಈ ಏನು ನೂತನ ಸೇತುವೆ ಆಗಿದೆ, ಅಂಬಾರಗೋಡ್ಲು ಕಳಸವಳ್ಳಿ ಸೇತುವೆ ಇದೆ. ಈ ಸೇತುವೆಗೆ ಸಿಗಂದೂರು ಚೌಡೇಶ್ವರಿ ನಾಮಕರಣ ಆಗ್ಬೇಕಂತ ಹೇಳಾಗಿತ್ತು, ಚರ್ಚೆ ಆಗ್ತಾ ಇತ್ತು. ನಿನ್ನೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಕೂಡ ಘೋಷಣೆ ಕೂಡ ಮಾಡಿದರು ವೇದಿಕೆಯಲ್ಲಿ. ಹೇಗೆ ಅನಿಸ್ತದೆ ಅಂದರೆ ಸಿಗಂದೂರು ಚೌಡೇಶ್ವರಿ ಸೇತುವೆ ಅಂತ ನಾಮಕರಣ ಆಗಬೇಕು ಅಂತೇಳಿ ಅವ್ರು ಘೋಷಣೆ ಕೂಡ ಮಾಡಿದ್ದಾರೆ. ನಿಮ್ಗೆ ಹೇಗೆ ಅನಿಸ್ತದೆ ಅಂತ?
ಬಹುಶಃ ತಾಯಿನೇ ಅವ್ರ ಬಾಯಲ್ಲಿ ಹೇಳಿಸಿದೆ. ಅವರು ಇಲ್ಲಿ ಬಂದು ದರ್ಶನ ಪಡೆದು ನಂತರದಲ್ಲಿ ಒಂದು ಅರ್ಧ ಗಂಟೆ ಒಂದು ಗಂಟೆ ನಂತರದಲ್ಲಿ ಅಭಿನಂದನಾ ಸಮಾರಂಭದಲ್ಲಿ ಮತ್ತು ಲೋಕಾರ್ಪಣೆ ಸಮಾರಂಭದಲ್ಲಿ ಅವರು ಸುಮಾರು ಒಂದು 5-6 ಒಂದು 2, 3, 5 ಸಾವಿರ ಜನ ಸಂಖ್ಯೆಯ ಎದುರುಗಡೆ ಅವರು ಚೌಡೇಶ್ವರಿ ಸೇತುವೆ ಅಂತಲೇ ನಾಮಕರಣ ಮಾಡಬೇಕು ಅಂತಲೇ ಪ್ರಥಮವಾಗಿ ಹೇಳಿದ ಮಾತನೇ ಅದು. ನಮಗೆ ಖುಷಿ ಅನಿಸ್ತದೆ. ಯಾಕಂದರೆ ಬಹುಶಃ ಇಲ್ಲಿಯ ಕರೂರು ಮತ್ತು ಬಾರಂಗಿ ಹೋಬಳಿ ಸುಮಾರು 4-5 ಪಂಚಾಯತಿಗಳಲ್ಲಿ ಜನಸಂಖ್ಯೆ ವಿರಳ. ಅದರಲ್ಲೂ ಇಂಥ ಒಂದು 473 ಕೋಟಿಯ ಸೇತುವೆಯನ್ನು ಕೊಟ್ಟಿದ್ದಾರೆ ಅಂದರೆ ಅದು ಬಹುಶಃ ನಮ್ಮ ಸಿಗಂದೂರು ಕ್ಷೇತ್ರದ ಭಕ್ತರ ಒಂದು ಭಕ್ತರ ಜನಸಂಖ್ಯೆಗೆ ಅನುಗುಣವಾಗಿ ಆ ಒಂದು ಭಕ್ತರು ಬರುವುದಕ್ಕಾಗಿ ಅವರಿಗೆ ಕೊಡ್ಬೋದು. ಇಲ್ಲೊಂದು ಆರ್ಥಿಕವಾಗಿ ನಮಗೆ ಸರ್ಕಾರಕ್ಕೆ ಒಂದು ಆರ್ಥಿಕ ರೆವಿನ್ಯೂ ಬರುತ್ತೆ ಅನ್ನೋ ದೃಷ್ಟಿಯಿಂದನೇ ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಸಮರ್ಥನೆ ಮಾಡ್ತೀವಿ. ನಮ್ಮ ಕ್ಷೇತ್ರ ಕಡೆಯಿಂದನೂ ನಾವು ವಿನಂತಿ ಮಾಡ್ಕೊಳ್ತೇವೆ, ತಾಯಿ ಚೌಡೇಶ್ವರಿ ಹೆಸರನ್ನೇ ಇಡಬೇಕು ಅಂತ ನಾವು ಮನವಿ ಮಾಡ್ಕೊಳ್ತೀವಿ. ಮತ್ತು ನಮ್ಮ ಭಕ್ತರ ಆಸೆಯೂ ಅದೇ ಇದೆ.
ನಿನ್ನೆ ಗಡ್ಕರಿ ಮಾತು ಹೇಳಿದರು, ಈ ಸೇತುವೆ ಆಗ್ಲಿಕ್ಕೆ ಕಾರಣ ಅಂದರೆ ನನ್ನ ಮೂಲಕವಾಗಿ ದೇವಿ ಆಶೀರ್ವಾದದಿಂದ, ದೇವಿ ಕೃಪಾ ಕಟಾಕ್ಷದಿಂದ ಈ ಒಂದು ಸೇತುವೆ ಆಗಿದೆ ಅಂತ ಅನ್ನೋ ಮಾತನ್ನು ನಿನ್ನೆ ಗಡ್ಕರಿ ಕೂಡ ಹೇಳಿದರು.
ಅವರು ಬಹುಶಃ ನಮ್ಮ ಶಂಕುಸ್ಥಾಪನೆಯ ಸಂದರ್ಭದಲ್ಲಿ ಆವಾಗಲೂ ಸಹ ತಾಯಿಯ ದರ್ಶನವನ್ನು ಪಡೆದಿದ್ದರು. ಅವರಿಗೆ ತಾಯಿಯೇ ಪ್ರೇರಣೆ ಕೊಟ್ಟಿರ್ಬೋದು. ನಿಮ್ಮ ಮೂಲಕ ಒಬ್ಬೊಬ್ಬರಿಗೆ ತಾಯಿ ಒಬ್ಬೊಬ್ಬರ ಹತ್ರ ಕೆಲಸ ಮಾಡಿಸ್ಕೊಂಡಿರುತ್ತೆ. ಆ ಒಂದು ಪ್ರೇರಣೆ ತಾಯಿ ಚೌಡೇಶ್ವರಿ ನಿತಿನ್ ಗಡ್ಕರಿ ಅವರಿಗೆ ಕೊಟ್ಟು ಸೇತುವೆ ಮಾಡಿಸ್ಕೊಂಡಾಳೆ ಅಂತ ನನ್ನ ನಂಬಿಕೆ ಇದೆ. ಅವರಿಗೆ ನಾನು ನಮ್ಮ ಕ್ಷೇತ್ರದ ಪರವಾಗಿ ಅವರ ಆರೋಗ್ಯ, ಅವ್ರಿಗಿನ್ನೂ ಹೆಚ್ಚಿನ ಅಧಿಕಾರದ ಇದು ಸಿಗಲಿ ಅಂತ ನಾನು ಹಾರೈಸ್ತೇನೆ.
ಇನ್ನು ಸಾಕಷ್ಟು ಅಭಿವೃದ್ಧಿ ಆಗಬೇಕಿತ್ತು ಈ ಭಾಗದಲ್ಲಿ, ಇನ್ನೇನು ನಿರೀಕ್ಷೆ ಇಟ್ಕೊಂಡಿದೆ ಅಂತ?
ಪ್ರವಾಸೋದ್ಯಮ ಅತಿ ಮುಖ್ಯವಾಗಿ ಅಭಿವೃದ್ಧಿ ಆಗಬೇಕು. ಸರ್ಕಾರಗಳು, ಎರಡೂ ಸರ್ಕಾರಗಳು ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತು ಕೊಟ್ಟರೆ ಇಲ್ಲಿಯ ಒಂದಿಷ್ಟು ಯುವಕರಿಗೆ ಮತ್ತು ಯುವಕರಿಗೆ ಕೆಲಸ ಆಗುತ್ತೆ. ಕೆಲಸ ಆಗೋದ್ರ ಜೊತೆಗೆ ಬೇರೆ ಬೇರೆ ಊರುಗಳಿಂದ ಬಂದು ಇಲ್ಲಿಯ ಸೊಬಗನ್ನು ಅವರು ಸವಿತಾರೆ. ಪ್ರವಾಸೋದ್ಯಮಕ್ಕೆ ಹೆಚ್ಚು ಜನ ಒತ್ತು ಕೊಟ್ಟರೆ ಭಾರಿ ಅನುಕೂಲ ಆಗುತ್ತೆ. ಇನ್ನು ಬೇಕಾದಷ್ಟು ಪ್ರವಾಸೋದ್ಯಮದ ಮಾಡೋಷ್ಟು ಸಾಕಷ್ಟು ಕೆಲಸ ಇದೆ, ಮಾಡಬೇಕು ಅಂತ ನಾವು ವಿನಂತಿ ಮಾಡ್ಕೊಳ್ತೇವೆ. ಆ ಮೂಲಕ ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತಲೂ ನಮ್ಮ ಕ್ಷೇತ್ರದಿಂದ ನಾವು ವಿನಂತಿಸಿಕೊಳ್ತೇನೆ.
ಇದು ಸಿಗಂದೂರು ದೇವಸ್ಥಾನದಲ್ಲಿರುವಂಥ ಕಾರ್ಯದರ್ಶಿ ರವಿಯವರ ಮಾತಾಗಿದೆ. ಇನ್ನು ಹೊಸ ಸೇತುವೆ ಆಗಿದೆ. ಆ ಸೇತುವೆ ಆಗಿ ತುಂಬ ನಮಗೂ ಕೂಡ ಖುಷಿಯಾಗಿದೆ. ಹಾಗೆ ಇಷ್ಟು ದಿವಸ ಕೂಡ ಏನೋ ಪ್ರವಾಸಿಗರು ಬರ್ತಾಯಿದ್ರು, ಅವ್ರು ಲಾಂಚಲ್ಲಿ ಬರ್ತಾಯಿದ್ರು, ಅವ್ರಿಗೊಂದು ಹೊಸ ಅನುಭವ ಆಯಿತು ಲಾಂಚಲ್ಲಿ ಬರೋದು. ಈಗ ಸೇತುವೆ ಆಗಿದೆ, ಸೇತುವೆ ಮೂಲಕ ಕೂಡ ಭಕ್ತರು ಬರ್ತಾ ಇದ್ದಾರೆ. ಭಕ್ತರು ಯಾವ ರೀತಿ ಇದನ್ನು ಬಳಕೆ ಮಾಡ್ಕೋತಾರೆ ಅನ್ನೋದು ಕೂಡ ಕಾದು ನೋಡುವಂಥ ವಿಚಾರ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ನಿನ್ನ ನಿತಿನ್ ಗಡ್ಕರಿ ಬಂದರು, ಚೌಡೇಶ್ವರಿ ಏನು ಸಿಗಂದೂರು ಚೌಡೇಶ್ವರಿ ಸೇತುವೆ ಅಂತೇಳಿ ಹೆಸರನ್ನು ನಾಮಕರಣ ಮಾಡೋಕ್ಕಂತ ಘೋಷಣೆ ಅಂತ ಮಾಡಿ ಹೋಗಿದ್ದಾರೆ. ಇವರು ಕೂಡ ಕಾರ್ಯದರ್ಶಿ ಅದೇ ಒತ್ತಾಯ ಮಾಡ್ತಾರೆ. ದೇವಿ ಹೆಸರನ್ನೇ ಏನು ಈ ಧಾರ್ಮಿಕ ಏನು ಕ್ಷೇತ್ರ ಇದೆ ಇದರ ಹೆಸರನ್ನ ಸೇತುವೆಗೆ ಇಡಬೇಕನ್ನೋ ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಸೇತುವೆ ಏನಾಗಿದೆ, ಒಂದು ರೀತಿಯಿಂದ ಸಂಭ್ರಮ ಸಡಗರ ಖುಷಿ ಒಂದು ಕಡೆ ಆದರೆ ಪ್ರವಾಸೋದ್ಯಮಕ್ಕೆ ಏನಿದೆ ಅಭಿವೃದ್ಧಿ ಆಗಲಿಕ್ಕೆ ಕೂಡ ಇದೊಂದು ಸೇತುವೆ ಮುನ್ನಡೆ ಆಗಲಿದೆ. ಕ್ಯಾಮ್ರಾಮನ್ ರವಿಕುಮಾರ್ ಜೊತೆ ಬಸವಗಣ್ವಿ, TV9 Shivamogga.